ಅಜ್ಜ
ಸರ್, ಯಾವ ಥರ ಕುದುರೆ ಸೆಲೆಕ್ಷನ್ ಮಾಡಿ ತರಬೇಕು ಹೊಸಬ್ರು?
ಹೊಸಬ್ರು ಅಂದರೆ ಅದೇ ಫಸ್ಟ್ ಬ್ರೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರ ಪರ್ಪಸ್, ಅವ್ರು ಏನಕ್ಕೆ ಯೂಸ್ ಮಾಡಬೇಕು, ಕುದುರೆಯಲ್ಲಿ ಬ್ರೀಡಿಂಗ್ ಮಾಡ್ತಾರಾ ಅಥವಾ ಒಂದು ಪರ್ಟಿಕ್ಯುಲರ್ ಬ್ರೀಡ್ ಆಗಿ ತಗೋತಾರ ಏನು ನೋಡಬೇಕು, ಇಲ್ಲ ರೈಡಿಂಗಿಗೆ ಬೇಕಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕುದುರೆ ರೈಡಿಂಗಿಗೆ ಆದರೆ ನಿಮ್ಗೆ ಮಿಕ್ಸ್ ಬ್ರೀಡ್ ಸಿಗುತ್ತೆ, ಕಾಟೆವಾಡಿ ಮಾರ್ವಾಡಿ ಮಿಕ್ಸ್ ಸಿಗುತ್ತೆ. ಇಲ್ಲ ನಾನು ಬ್ರೀಡಿಂಗ್ ಮಾಡಬೇಕು, ಮಾರ್ಕೆಟ್ ಡೆವಲಪ್ ಮಾಡಬೇಕು, ಮರಿಗಳು ತೆಗಿಬೇಕು, ಒಳ್ಳೊಳ್ಳೆ ಮರಿದು ಅಂದರೆ ಮಾರ್ವಾರಿಲಿ blood lines. So blood lines depending ನಿಮಗೆ ನಾರ್ತಲ್ಲೂ ಇದೆ, ಸೌತಲ್ಲೂ ಇದೆ. Blood line all over India spread ಆಗಿದೆ. ಸೊ ಬ್ಲಡ್ ಲೈನಲ್ಲಿ ಹೆಂಗೆ ಅಂದರೆ ನಿಮಗೆ ಈಗ ಪರ್ಟಿಕ್ಯುಲರ್ ಅಪ್ಪ ಅಮ್ಮ ರಿಜಿಸ್ಟರ್ ಆಗಿದೆಯಾ, ಪಾಸ್ಪೋರ್ಟ್ ಇದೆಯಾ, ಮೈಕ್ರೋಚಿಪ್ ಆಗಿದೆಯಾ, ಅದ್ರ ಮೇಲೆ ಚೂಸ್ ಮಾಡಬೇಕಾಗುತ್ತೆ. ಯಾವಾಗಲೂ ಅಪ್ಪ ಅಮ್ಮ ರಿಜಿಸ್ಟರ್ ಇರೋ ಮರಿಗಳು ಅಥವಾ ಹೆಣ್ಣು ಕುದುರೆ ಅಥವಾ ಗಂಡು ಕುದುರೆ ತಗೊಂಡ್ರೆ ಒಳ್ಳೇದು. ಬ್ಲಡ್ ಲೈನ್ ನಿಮಗೆ ಮುಂದಕ್ಕೆ ನೀವು ತಗೊಂಬಂದ್ರೂ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. ನಿಮ್ಮ ಮರಿಗಳಾರ ತಗೋಬೋದು ಅದರಲ್ಲಿ, ಸೊ ಅದರಿಂದ ಕವರಿಂಗ್ ಮಾಡಿಸ್ಬೋದು. ಸೊ ಈ ಥರ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು.
ಅಂದಾಜು ಎಷ್ಟಿದೆ ಸರ್ ರೇಟು ಬೇಸಿಕ್ಕಿಂದ ಹೈ ಪ್ರೈಸ್ ತನಕ?
ಈಗ ಮಾರ್ವಾರಿ ಬಂದರೆ ನಾನು ಬೇರೆ ಮಿಕ್ಸ್ ಬ್ರೀಡ್ ಎಲ್ಲ ನಿಮಗೆ ಒಂದೂವರೆ ಒಂದು ಲಕ್ಷದಿಂದನೂ ಸ್ಟಾರ್ಟ್ ಆಗುತ್ತೆ. ರೈಡಿಂಗ್ ಕುದುರೆಗಳು, ಗೆಲ್ಡಿಂಗು, ಗೆಲ್ಡಿಂಗ್ ಅಂದರೆ ಕಸಿ ಮಾಡಿರ್ತಾರೆ, ಗಂಡು ಕುದುರೆನ ಕಸಿಂಗ್ ಮಾಡಿರುತ್ತೆ. ಅದೆಲ್ಲ ರೈಡಿಂಗ್ ಯೂಸ್ ಮಾಡೋದು ನಿಮಗೆ ಆಲ್ಮೋಸ್ಟ್ ಒಂದು ಒಂದೂವರೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಮೂರು ಲಕ್ಷದವರೆಗೂ ಇದ್ದಾವೆ ರೈಡಿಂಗ್ ಕುದುರೆ. ಆದರೆ ನಿಮ್ಮ ಮಾರ್ವಾರಿ ಬ್ಲಡ್ ಲೈನ್ಸ್ ಬಂತು ಅಂದರೆ ನಿಮಗೆ ಒಳ್ಳೆ ಅಪ್ಪ ಅಮ್ಮ ಎರಡೂ ಮೈಕ್ರೋಚಿಪ್ ಆಗಿ ಪಾಸ್ಪೋರ್ಟ್ ಆಗಿದ್ರೆ ಮಿನಿಮಮ್ ನಿಮಗೆ ಹತ್ತು ಲಕ್ಷದಿಂದ ಸ್ಟಾರ್ಟಿಂಗ್ ಇದೆ. ಹತ್ತು ಲಕ್ಷದಿಂದ ಒಂದು ಒಂದು ಕಾಲು ಕೋಟಿವರೆಗೂ ಇದೆ. ನಿಮ್ಗೆ ಅದ್ರ ಕಲರು, ಏಜು, ಸುಳಿ, ಯಾವ ಲೈನು, ಯಾವ ಎಲ್ಲಿಂದ ತಂದಿದ್ದೀರಾ, ಯಾವ ಫಾರ್ಮಿಂದ, ಅದ್ರ ಮೇಲೆ ನಿಮಗೆ ವೇರಿಯೇಷನ್ ಆಗ್ತಾ ಹೋಗುತ್ತೆ.
ಇನ್ನೂ ಆಚೆ ಬಿಡ್ತಾಯಿಲ್ಲ ಸರ್. ಈಗ ಒಂದು ಶಾರ್ಟಾಗಿ ಕುದುರೆನ ಯಾವ ಥರ ನಾರ್ಮಲಾಗಿ ಮೇಂಟೈನ್ ಮಾಡ್ಬೋದು?
ಕುದುರೆನ ಮೇಂಟೆನೆನ್ಸು ಈಸಿನೇ, ಕಂಪ್ಯಾರಿಟಿವ್ಲಿ ಈಸಿನೇ. ಏನಂದರೆ ನೀವು ಡ್ರೈ ಫಾಡರ್ ಕೊಡೋಂಗಿದ್ರೆ ಹಸಿ ಒಣಹುಲ್ಲು ಕೊಡೋಂಗಿದ್ರೆ ಪೂರ್ತಿ ವರ್ಷ ಒಣಹುಲ್ಲು ಕೊಡಬೇಕು, ಹಸಿರು ಕೊಡೋಂಗಿದ್ರೆ ಪೂರ್ತಿ ವರ್ಷ ಹಸಿರು ಕೊಡಬೇಕು. ಇದಕ್ಕೆ ಹೆಂಗೆ ಒನ್ ಟೈಮ್ ಹಸಿರು, ಒಂದು ಟೈಮ್ ಡ್ರೈ ಕೊಟ್ಟರೆ ಅದು ಕುದುರೆಗೆ ಬಾಡಿ ಇಳಿಯೋದು ಏರೋದು ಆ ಥರ ಆಗುತ್ತೆ. ನಾವೇನು ಮಾಡ್ತೀವಿ, ಫ್ರೀ ಗ್ರೇಸಿಂಗ್ ಬಿಡ್ತೀವಿ. ಅದಲ್ಲದೆ ಮೂಫಲ್ಲಿ ಒನ್ ಟೈಮ್, ಮೂಫಲ್ಲಿ ಅಂದರೆ ಶೇಂಗೆ ಒಟ್ಟು ಅದೊಂದು ಟೈಮ್ ಕೊಡ್ತೀವಿ. ಮತ್ತು ರೋಡ್ಸ್ ಗ್ರಾಸ್ ಅಂತ ಬರುತ್ತೆ ನಮಗೆ ಬೆಂಗಳೂರಿಂದ, ಅದೊಂದು ಟೈಮ್ ಕೊಡ್ತೀವಿ. ಮೂರು ಟೈಮ್ ಹುಲ್ಲು, ಎರಡು ಟೈಮ್ ತಿಂಡಿ, ಎರಡರಿಂದ ಮೂರು ಟೈಮ್ ಅದು ಡಿಪೆಂಡಿಂಗ್. ಶೋ ಟೈಮ್ ಆದರೆ ಮೂರು ಟೈಮ್ ಕೊಡ್ತೀವಿ, ಇಲ್ಲ ನಾರ್ಮಲ್ ಟೈಮ್ ಎರಡು ಟ್ವೈಸ್ ಫೀಡಿಂಗ್ ಮಾಡ್ತೀವಿ. ಜನರಲ್ ಮೇಂಟೆನೆನ್ಸ್ ಬಂದು ರಾಗಿ ಹುಲ್ಲು ಕೊಡ್ಬೋದು ನಿಮ್ಗೆ ಆಪ್ಷನ್ ಇದ್ದರೆ. ಭತ್ತದ ಹುಲ್ಲು ಕೊಡೋಂಗಿಲ್ಲ, ತಿನ್ನಿಸ್ಬೋದು, ಬಟ್ ಅದು ಅದರಿಂದ ಮೈಯನ್ನು ಮೈ ಬರಲ್ಲ ಭತ್ತದ ಹುಲ್ಲಿಂದ. ರೋಡ್ಸ್ ಅಂತ ಕುದುರೆಗೆ ಬರುತ್ತೆ ಅಥವಾ ಕುದುರೆ ಮೆಂತಿ ಅಂತ ಬರುತ್ತೆ, ಅದು ಕೊಡ್ಬೋದು. ಗರ್ಕೆ ಹುಲ್ಲು ಎಲ್ಲದಕ್ಕಿಂತ ಬೆಸ್ಟ್, ಡ್ರೈ ಆಗಲಿ ಒಣಗಿದಾಗಲಿ ಹಸ್ರದಾಗಲಿ ಗರ್ಕೆ ಹುಲ್ಲು ಬೆಸ್ಟ್ ಕುದುರೆಗಳಿಗೆ.
ನ್ಯಾಚುರಲ್ ಫುಡ್ ಥರ
ಹೌದು, देखो ಉದರ್ ಸೆ ಜೋಡಾತ ಈ ಪೈಪ್ ಇಸೆ.
ಹಂಗೆ ಹತ್ರ ಕೇಳ್ಕೊಂಡು ಮುತ್ಕೊಡಿ ಸರ್. ಈಗ ಒಂದು ಗಂಡು ಕುದುರೆ ತೊಗೊಂಡ್ರೆ ಒಳ್ಳೇದಾ ಹೊಸಬ್ರು, ಇಲ್ಲ ಹೆಣ್ಣು ಕುದುರೆ ತೊಗೊಂಡ್ರೆ ಒಳ್ಳೇದಾ?
ಅದೇ ನಾನು ಹೇಳಲ್ಲ, ಪರ್ಪಸ್ ಇಂಪಾರ್ಟೆಂಟ್ ಫಸ್ಟು. ನಾನು ಬ್ರೀಡಿಂಗ್ ಫಾರ್ಮ್ ಮಾಡ್ತೀನಿ ಅಂದರೆ ಹೆಣ್ಣಿಂದ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಬೇಕು, ನನಗೆ ಕುದುರೆ ಮುಂಚೆ ಸಾಕಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಗಂಡು ಕುದುರೆ ಅಥವಾ ಕೋಲ್ಟಿಂದ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಯಾಕಂದ್ರೆ ಗಂಡು ಕುದುರೆಗಳು ಅಥವಾ ಕೋಲ್ಟ್, ಮರಿ ಕುದುರೆಗಳಿಗೆ ಕೋಲ್ಟ್ ಅಂತಾರೆ, ಮರಿ ಗಂಡು ಕುದುರೆಗಳಿಗೆ. ಸೊ ಅದೇನಾಗುತ್ತೆ, ಇನಿಷಿಯಲ್ ಸ್ಟೇಜಸ್ ನಿಮ್ಗೆ ತುಂಬ ಹೇಳ್ಕೊಡುತ್ತೆ ಅದರ ಅಗ್ರೆಷನ್, ಅದ್ರ ಹ್ಯಾಬಿಟ್ಸು. ಸೊ ನನ್ನ ಸಜೆಷನ್ ಏನಂದರೆ ಫಾರ್ಮ್ ಶುರು ಮಾಡಂಗಿದೆ ಬ್ರೀಡಿಂಗ್ ಫಾರ್ಮ್ ಹೆಣ್ಣಿನ ಶುರು ಮಾಡಿ. ಇಲ್ಲ ನಾನು ಒಂದು ಇಟ್ಕೋತೀನಿ, ನಾನು ಪ್ಯಾಷನ್ಗೆ ಇಟ್ಕೋತೀನಿ ಅಂದರೆ ಕೋಲ್ಟ್ ಅಥವಾ ಗಂಡು ಕುದುರೆ ತಗೊಳ್ಳಿ.
ಹಾರ್ಸ್ಗೆ ಮೇಂಟೆನೆನ್ಸ್ ಎಂತೇನು ಬರುತ್ತೆ?
ಮೇಂಟೆನೆನ್ಸ್ ಅದೇ ಹೇಳೋಣಲ್ಲ, ಸ್ವಂತ ಮೇವಿದ್ರೆ ನಿಮಗೆ ಸ್ವಂತ ಜಾಗ ಇದ್ದು ನಾನು ಅಲ್ಲೇ ಲೂಸನ್ನು, ರಾಗಿ ಹುಲ್ಲು, ಗರ್ಕೆ ಹುಲ್ಲು ಬೆಳ್ಕೊತೀನಿ ಅಂದರೆ ನಿಮ್ಗೆ ಮೇಂಟೆನೆನ್ಸ್ ಕಡಿಮೆನೇ ಬರುತ್ತೆ. ಬರೀ ತಿಂಡಿ ಖರ್ಚು, ನಿಮ್ಮ ಕಾನ್ಸಂಟ್ರೇಟೆಡ್ ಫೀಡ್ ಏನಿದೆ ಅದು ಕೊಡಲೇಬೇಕಾಗುತ್ತೆ ಕುದುರೆಗಳಿಗೆ, ಬ್ಲಡ್ ಲೈನ್ಸ್ಗೆ. ಆ ಖರ್ಚು, ತಿಂಡಿ ಖರ್ಚು ಒಂದು ಬಿಟ್ಟರೆ ನಿಮ್ಮ ಸ್ವಂತ ಮೇವಿದ್ರೆ ಆಲ್ಮೋಸ್ಟ್ ನಿಮ್ಗೆ ಝೀರೋ ಖರ್ಚೆ ತಿಂಡಿದೊಂದು ಬಿಟ್ಟರೆ. ಇಲ್ಲ ನಾನೆಲ್ಲ ಹೊರಗಡೆ ಕೊಂಡ್ಕೋತೀನಿ ಅಂದರೆ ನಿಮ್ಮ ಒಂದು ಕುದುರೆಗೆ ಒಂದು ಡಿಪೆಂಡಿಂಗ್ ಆ ಏರಿಯಾ, ಲೊಕ್ಯಾಲಿಟಿ, ಅಲ್ಲಿ ಪ್ರೈಸಸ್ ರೇಟ್ಸ್ ಏನಿರುತ್ತೆ ಒಂದು ಐದರಿಂದ ಹತ್ತು ಸಾವಿರ ಬೇಕು ಒಂದು ಕುದುರೆಗೆ ಆ್ಯಾವ್ರೇಜು ಇದು.
ತಿಂಗ್ಳಿಗೆ ಮೇಂಟೈನ್ ಮಾಡೋಕ್ಕೆ.
ಹೌದು, ತಿಂಗಳಿಗೆ ಮೇಂಟೈನ್ ಮಾಡೋಕ್ಕೆ ಹುಲ್ಲು, ಫೀಡು ಎಲ್ಲ ಇನ್ಕ್ಲೂಡೆಡ್. ಇಲ್ಲ ನಾನು ಸ್ವಂತ ಮೇವು ಬೆಳ್ಕೊತಾ ಇದ್ದೀನಿ ಅಂದರೆ ಫೀಡ್ ಕಾಸ್ಟ್ ಆದರೆ ಒಂದು ಐದು ಸಾವಿರ ತೊಗೋಬೋದು ಒಂದು ಕುದುರೆಗೆ. ಇಲ್ಲ ನಾನು ಎಲ್ಲ ಪರ್ಚೇಸ್ ಮಾಡಿ ಹೊರಗಡೆಯಿಂದ ನಾನು ಪರ್ಚೇಸ್ ಮಾಡ್ತೀನಿ ಅಂದರೆ ಒಂದು ಹತ್ತು ಸಾವಿರದವರೆಗೂ ಬೇಕಾಗುತ್ತೆ.
ನಿಮ್ಮ ಜೊತೆ ಒಂದು ವಾರ ಇದ್ದರೆ ಕಲ್ತ್ಬಿಡ್ತೀವಿ. ಸರ್, ಈಗ ನೀವು ಸುಣ್ಣ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಯಾವುದಕ್ಕೆ ಅಂತ ಹೇಳ್ಕೊಟ್ರೆ ಸ್ವಲ್ಪ ಒಳ್ಳೇದಾಗುತ್ತೆ.
ಹೌದು, ಸುಣ್ಣ ಬಂದು ಕಲ್ ಸುಣ್ಣ ನಾರ್ಮಲಾಗಿ ನಾವೇನು ಯೂಸ್ ಮಾಡ್ತೀವಿ. ಎಷ್ಟೊಂದು ಜನ ಏನು ಮಾಡ್ತಾರೆ, ಈ ಸೂರ್ಯ ಸೆಮ್ಮು ಅದು ಇದು ಸಿಗತ್ತೆ ಅಂತ. ನಾರ್ಮಲ್ ಕಲ್ ಸುಣ್ಣ ನಮ್ಗೇನು ಹಳೆ ಕಾಲದಲ್ಲಿ ಬರ್ತಾ ಇತ್ತು ಅದೇ ಸುಣ್ಣ. ಹೂಫ್ಗೆ ಏನಂದರೆ ನಮ್ಮ ಮಳೆಗಾಲದಲ್ಲಿ ಏನಾಗುತ್ತೆ, ಹೂಫ್ ಬಂದು ನಿಮಗೆ ಜಾಸ್ತಿ ತ್ಯಾವ ಆಗಿ ಒಳಗಡೆ ನೀರಿನ ಅಂಶ ತುಂಬಿಕೊಂಡಷ್ಟು ಗೊರ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸುಣ್ಣ ಹಾಕೋದ್ರಿಂದ ಏನಾಗುತ್ತೆ, ನೀರಿನ ಅಂಶ ಏನೇನಿರುತ್ತೆ ಹೂಫಲ್ಲಿ ಅಥವಾ ಗೊರ್ಸಲ್ಲಿ ಅದನ್ನ ಹೀರ್ಕೊಂಬಿಡುತ್ತೆ. ಸೊ ಮಳೆಗಾಲದಲ್ಲಿ ಎಲ್ಲಿ ತೇವಾಂಶ ಇದೆ ಭೂಮಿಲಿ ಅಲ್ಲಿ ಡೈಲಿ ಒಂದ್ಸತಿ ಕಾಲು ಹೂಫು ಕ್ಲೀನ್ ಮಾಡಿ ಸುಣ್ಣ ಹಾಕಿದ್ರೆ ಇನ್ನೂ ಒಳ್ಳೆಯದು. ನಮ್ಮ ಹುಡುಗ ತೋರಿಸ್ತಾನೆ ಹೇಗೆ ಅಂತ.
ಈ ಥರ ನೀಟಾಗಿ
ನೀವೀಗೇನು ನೀವೇಗೇನು ನೋಡ್ತಾ ಇದ್ದೀರಾ ಈಗ, ಈ ಥರ ಕ್ಲೀನ್ ಮಾಡಿ ಮಳೆಗಾಲದಲ್ಲಿ ಇದಕ್ಕೆ ಸುಣ್ಣ ಹಾಕಿ ನೋಡಿ. ಸುಣ್ಣನ ಬಟ್ಟೆಲಿ ಕಟ್ಕೊಂಡು ಪೌಡ್ರ್ ಟೈಪ್ ಮಾಡಿದ್ದೀವಿ, ಈ ಥರ ಸುಣ್ಣ ಹಾಕ್ತೀವಿ. ಇದರಿಂದ ಏನಾಗುತ್ತೆ, ನೀರಿನ ಅಂಶ ಏನೇನಿರುತ್ತೆ ಗೊರ್ಸಲ್ಲಿ ಅದು ಹೀರ್ಕೊಂಬಿಡುತ್ತೆ ನಿಮಗೆ. ಸೊ ಇದು ಬೇಸಿಕ್. ಮಳೆಗಾಲದಲ್ಲಿ ಇದು ಕಂಪಲ್ಸರಿ, ಡೈಲಿ ಒನ್ಸ್ ಮಾಡಿದ್ರೆ ಕುದುರೆ ನಿಮಗೆ ಹೆಲ್ತಿಯಾಗಿರುತ್ತೆ. ಮತ್ತು ಸುಣ್ಣ ಹಾಕೋದ್ರಿಂದ ಕ್ಯಾಲ್ಶಿಯಮ್ ಹೂಫು ಗಟ್ಟಿಯಾಗಿರುತ್ತೆ ಸುಣ್ಣದಿಂದ.
ಅದು ನ್ಯಾಚುರಲ್ ಸುಣ್ಣ ಹಾಕಬೇಕು.
ಹೌದು, ಮಾಮೂಲಿ ನ್ಯಾಚುರಲ್ ಸುಣ್ಣ ನಾವು ಎಲೆ ಅಡಿಕೆಗೆ ಹಾಕೋತೀವಿ ನೋಡಿ, ಅದು ಅದು ಪೌಡ್ರ್ ಫಾರ್ಮಲ್ಲಿ ಸಿಗುತ್ತೆ ನಿಮಗೆ. ಎಲೆ ಅಡಿಕೆ ಹಾಕೊಳ್ಳೋದು ಸ್ವಲ್ಪ ಇದಿರುತ್ತೆ, ಪೌಡ್ರ್ ಫಾರ್ಮಲ್ಲಿ ಸಿಗುತ್ತೆ, ಅದನ್ನು ಯೂಸ್ ಮಾಡಿದ್ರೆ ಸಾಕು.
ಫುಲ್ ಸಾಧೋಗಿದೆ ಸರ್ ಒಂಥರ.
ಏಕೆ ಪೂರ ಡಾಲತನ? ಹಾಂ,
ಸರ್, ಈಗ ಒಂದು ಮಾರ್ವಾಡಿ ಬ್ರೀಡ್ ಸೆಲೆಕ್ಷನ್ ಹೇಗೆ ಮಾಡಬೇಕು?
ಮೇಜರ್ ಈಗ ನೀವು ನೋಡಿದ್ರೆ ಈಗ ಈ ಕೋಲ್ಡ್ ಎಕ್ಸಾಂಪಲ್ ತೊಗೊಂಡ್ರೆ ಮಾರ್ವಾರಿಗೆ ಫಸ್ಟ್ ಬಂದು ಪೆನ್ಸಿಲ್ ಶೇಪ್ ಫೇಸು, ಏನು ಮೇಲಿಂದ ನೋಡ್ತೀರಾ ಫೋರ್ ಹೆಡ್ಡು, ಮುಂದೆ ಬಂದು ಚೂಪಿಗಿರ್ಬೇಕು. ನೀವು ಈಗ ಪೆನ್ಸಿಲ್ ಶಾರ್ಪ್ ಮಾಡಿದ್ರೆ ಏನು ಶೇಪ್ ಬರುತ್ತೆ ಆ ಥರ ಬರಬೇಕು ಬಂದು ಚೂಪ್ಗೆ. ಐ ಕಣ್ಣು ಏನಂತಾರೆ, ಇದು ಬಾದಾಮಿ ಶೇಪ್ ಬರಬೇಕು ಮಾರ್ವಾರಿಗೆ, ಪ್ಯೂರ್ ಬಾ. ಕಿವಿ ಬಂದು ನಿಮ್ಗೆ ಹಿಂಗೆ ಟಚ್ ಆಗಬೇಕು, ಹಿಂಗೆ ಅಥವಾ ಹಿಂಗೆ. ಇದು ಹಾರ್ಟ್ ಶೇಪೇ ಬರಬೇಕು ಅಂತ ಕಂಪಲ್ಸರಿ ಇಲ್ಲ, ಬಟ್ ಎರಡು ಕಿವಿನೂ ಟಚ್ ಆಗಬೇಕು. ಮತ್ತು ಇಲ್ಲಿ ನೆಕ್ ಲೈನ್ ಬಂದರೆ ನೀವು ಕತ್ತು ಕಡೆಗೆ ನಿಮಗೆ ಕುದುರೆ ಯಾವತ್ತು ಹಿಂಗಿರಬಾರ್ದು, ಕತ್ತು ನಿಮಗೆ ಹಿಂಗೆ ಎಕ್ಸ್ಟೆಂಡ್ ಆಗಿರ್ಬೇಕು ಮುಂದ್ಗಡೆಗೆ ಕತ್ತು. ಗಂಡು ಕುದುರೆಗೆ ನಿಮಗೆ ಬ್ಯಾರಲ್ಲು ಮತ್ತು ಪುಟ್ಟ ಇಂಪಾರ್ಟೆಂಟು. ಪುಟ್ಟ ಅಂದರೆ ಹಿಂದ್ಗಡೆ ಇದು ಬ್ಯಾಕ್ ಪೋರ್ಷನ್ ಏನಿರುತ್ತೆ ಪುಟ್ಟ ಇಂಪಾರ್ಟೆಂಟ್.
ನಮ್ಮ ಎತ್ಗಳಲ್ಲಿ ಪಂಚಮಿ ಅಂತಲ್ಲ ಆ ಥರ
ಹೌದು, ಸಿಮಿಲರ್ ಅದೇ ಥರ. ಮತ್ತು ಸ್ಕಿನ್ ಕ್ವಾಲಿಟಿ ನಿಮಗೆ ನಿಮ್ಮ ಬ್ಲಡ್ ಲೈನ್ ಅಂತ ಅದು ಗೊತ್ತಾಗೋದು ಸ್ಕಿನ್ ಕ್ವಾಲಿಟಿಲಿ. ಎಷ್ಟು ತೆಳ್ಳಗಿರುತ್ತೆ ಸ್ಕಿನ್ನು ನಿಮಗೆ ನೋಡಿದ್ರೆ ಸ್ಕಿನ್ನು ಅಷ್ಟು ನಿಮಗೆ ಕ್ವಾಲಿಟಿ ಅಂತ.
ಹೇಳೋದು ನೋಡಿದ್ರೆ ತೆಳುವಾಗಿರ್ಬೇಕು ಈ ಥರ.
ಹೌದು ಹೌದು. ಮತ್ತು ಕುದುರೆ ನಿಮಗೆ ನೀರು ಚೆನ್ನಾಗಿ ಕುಡ್ದಿದೆಯೋ ಇಲ್ವೋ ಅಂತಲೂ ಸ್ಕಿನ್ ಎಳ್ದಾಗ ಗೊತ್ತಾಗತ್ತೆ. ಸ್ಕಿನ್ ಎಳೆದು ಬಿಟ್ಟರೆ ಹಿಂಗೆ ಅಲ್ಲೇ ಮಾರ್ಕ್ ಆದರೆ ನಿಮಗೆ ಕುದುರೆ ನೀರು ಸರಿಯಾಗಿ ಕುಡ್ದಿಲ್ಲ ಅಂತ. ಇಲ್ಲ ನೋಡಿ, ನಾನು ಎಳೆದು ಬಿಟ್ಟರು ನಾರ್ಮಲ್ ಸ್ಟೇಜ್ಗೆ ಹೋಗ್ತಾ ಇದೆ. ಸೊ ನೀರು ಡಿಹೈಡ್ರೇಷನ್ ಇಲ್ಲ, ಕುದುರೆ ಚೆನ್ನಾಗಿ ನೀರು ಕುಡ್ದಿದೆ ಅಂತ. ಅದು ಒಂದು ಬೇಸಿಕ್ ಚೆಕಪ್. ಸೊ ಇದು ಬೇಸಿಕ್ ಕ್ವಾಲಿಟೀಸ್ ಆಫ್ ಮಾರ್ವಾರಿ. ಪುಟ್ಟ, Neck line, pencil shape confirmation, ಕಿವಿ ಮತ್ತು ಬ್ಯಾರಲ್ ಹಿಂದ್ಗಡೆ.
ಸರ್, ಈಗ ನಮ್ಮ ದನಗಳ ಸುಳಿ ನೋಡ್ತಾರಲ್ಲ, ಆ ಥರ ಕುದುರೆಗಳು ಸುಳಿ ಇದೆ ಅಂತ ಕೇಳ್ಪಟ್ಟಿದ್ದೆ. ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್, ಯಾವ ಥರ ನೋಡಬೇಕು ಅಂತ.
ಹೌದು ಹೌದು, ಕುದುರೆಗಳಲ್ಲೂ ಬೇಸಿಕ್ ಸುಳಿ ನೋಡೇ ನೋಡ್ತೀವಿ. ಬಟ್ ಈಗ ಬ್ಲಡ್ ಲೈನ್ಸಲ್ಲಿ ಫಾರ್ಮ್ ಎಲ್ಲ ರಿಜಿಸ್ಟರ್ಡ್ ಇದ್ದರೆ ಸಾಮಾನ್ಯವಾಗಿ ಅನಿಮಲ್ ಕನ್ಫರ್ಮೇಷನ್ ನೋಡ್ತಾ ಇದ್ದಾರೆ. ಈಗಿನ ಟ್ರೆಂಡಿಗೆ ಸುಳಿ ನೋಡ್ತಾ ಇಲ್ಲ. ಬಟ್ ನಾವು ಎಂಡ್ ಆಫ್ the day ಅದು ಹೇಳೇ ಹೇಳ್ತಾರಲ್ಲ, ನಾವು ಮುಂಚೆಯಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ, ಸುಳಿಗಳದ್ದು ನೋಡಲೇಬೇಕು. ಮೇನ್ ಸುಳಿ ಏನಂದ್ರೆ ಇದು ಏನಿದೆ ಇಲ್ಲಿ ನೀವು ಗಮನಿಸಿದ್ರೆ ಇದು ಕಣ್ಣಿಂದ ಮೇನ್ ಸುಳಿ, ಇದು ಇದು ಕಣ್ಣಿಂದ ಕೆಳಗೆ ಬರಬಾರ್ದು ಅಂತಾರೆ. ಸೊ ಇದಕ್ಕೆ ಮೇಲೆ ಇದೆ, ನೀವು ನೋಡಿದ್ರೆ ಇದು ಮೇಜರ್ ಸುಳಿ. ಮತ್ತು ಕತ್ತಿನ ಹಿಂದೆ ಎರಡು ಸುಳಿ ಏನು ಬರುತ್ತೆ, ಇದೆರಡು ಅಡ್ಜಸೆಂಟ್ ಇರಬೇಕು ಪಕ್ಕ ಪಕ್ಕದಲ್ಲೇ. ಇದು ಇಲ್ಲಿ ಅಥವಾ ಇಲ್ಲಿ ಅಥವಾ ಇಲ್ಲಿ ಎಲ್ಲೂ ಇರಬಾರ್ದು ಸುಳಿಗಳು. ಇದು ಮೇಜರ್ ಸುಳಿಗಳು. ಮತ್ತೆ ದೇವಮಣ್ಣು ಅಂತಾರೆ ನೋಡಿ, ಈ ದೇವಮಣ್ಣು ಇದ್ರೆ ನೀವು ಫೋಕಸ್ ಮಾಡಿದ್ರೆ ಈ ದೇವಮಣ್ಣು ಇದ್ರೆ ಯಾವ್ದಾರ ತಪ್ಪು ಸುಳಿ ಇದ್ರೂ ಏನು ತೊಂದರೆ ಇಲ್ಲ ಅಂತಾರೆ.
ಇರೋದು
ಹೌದು, ದೇವಮಣ್ಣು ಇದು ನೋಡಿ ಒಂದು ಎರಡು ಇಂಚ್ವರೆಗೂ ಇದೆ ಸುಳಿ. ಇಲ್ಲಿ ಅಕಸ್ಮಾತ್ ಫ್ರಂಟಿನ ಸುಳಿ ತಪ್ಪಿದ್ರು ಇದಿದ್ರೆ ನಡೆಯತ್ತೆ ಅಂತ ಒಂದು ಇದಿದೆ. ಅದ್ ಬಿಟ್ಟು ಕಾಲಲ್ಲಿ ಮತ್ತೆ ಹೊಟ್ಟೆ ಕೆಳಗೆಲ್ಲ ನಿಮ್ಗೆ ಗೋಮ್ ಸುಳಿ, ಬೇಡಿ ಸುಳಿ ಅಂತ ಬರುತ್ತೆ. ಸೊ ಇದ್ರಲ್ಲಿ ಇಲ್ಲ, ಇಲ್ಲಾಂದ್ರೆ ನಾನು ತೋರಿಸ್ಬೋದಾಗಿತ್ತು. ಇನ್ನು ನಮ್ಮ ಮನೇಲಿ ಹುಟ್ಟಿರೋ ಮರಿ ಎಲ್ಲ ಸುಳಿಗಳು ಚೆನ್ನಾಗೇ ಬಂದಿದೆ. ಸೊ ಬೇಸಿಕ್ ಸುಳಿ ನೋಡ್ತೀನಿ ಅಷ್ಟೇ, ಇನ್ ಡೀಪ್ ಹೋಗಲ್ಲ. ತಮಿಳ್ನಾಡು ಕಡೆ ನೀವು ಇನ್ ಡೀಪ್ ನೋಡ್ತಾರೆ ಸುಳಿಗಳು. ಸೊ ಅದು ಅವ್ರವ್ರ ನಂಬಿಕೆ, ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಕಿಡ್ನಿ ಬಾರ್ ಚಲಾತ ಸುಳಿಯಿಂದ ಏನ್ ಮೇಜರ್ ರೀಸನ್ ಅಂದ್ರೆ, ಸೈಂಟಿಫಿಕ್ ರೀಸನ್, ಸುಳಿ ಯಾಕೆ ತಪ್ಪು ಸುಳಿ ಇರಬಾರ್ದು ಅಂದ್ರೆ, ಮುಂಚೆ ಯುದ್ಧಕ್ಕೆ ಹೋಗ್ತಾ ಇದ್ರಲ್ಲ ನಮ್ಮ ಮಹಾರಾಜರು ಇವರೆಲ್ಲ, ಸುಳಿ ಇಲ್ಲಿದ್ರೆ ಕುದುರೆ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿರುತ್ತೆ. ಅದೇ ಸುಳಿ ಇಲ್ಲಿ ಕೆಳಗ್ ಬಂದಾಗ ರೈಡಿಂಗ್ ಮಾಡ್ಬೇಕಾದ್ರೆ ಬೆವತ್ರ ಕುದುರೆ ಇಲ್ಲಿ ಬಂದು ಬೆವರು ನಿಂತ್ಕೊಳ್ಳೋದು, ಅವಾಗ ಏನಾಗೋದು, ಕುದುರೆಗೆ ಇರಿಟೇಟ್ ಆಗೋದು. ಸೊ ಅವಾಗ ಹಿಂಗ್ ಅಂದಾಗ ಮೇಲ್ಗಡೆ ಇರೋ ಸವಾರನ್ನ ಬೀಳ್ಸೋದು. ಸೊ ಅದು ಬೇಸಿಕ್ ಸೆನ್ಸ್. ಅದೇ ಇಲ್ಲಿ ಸುಳಿ ಇದ್ರೆ ಎರಡು ಕರೆಕ್ಟ್ ಆಗಿ ಏನಿಲ್ಲ ಅಂತ. ಇಲ್ಲಿತ್ತು ಅಂದ್ರೆ ಬೆವರು ಇಲ್ಲಿಂದ ಹರ್ಕೊಂಬಂದು ಇಲ್ಲಿ ಬಂದಾಗ ಇಲ್ಲಿ ಸ್ಟಾಕ್ ಆದಾಗ ಬೆವರು ಕುದುರೆ ಇರಿಟೇಟ್ ಆದಾಗ ಮತ್ತೆ ಹಿಂಗ್ ಹಿಂಗ್ ಅಂದಾಗ ಮೇಲ್ಕೂತಿರೋನ ಬೀಳ್ಸೋದು. ಸೈಂಟಿಫಿಕ್ ರೀಸನ್ ಇಷ್ಟೇ. ಸುಳಿ ಎಲ್ಲಿ ಇರಬೇಕು ಕರೆಕ್ಟಾಗಿ ಅಲ್ಲಿದ್ರೆ ಕುದುರೆ ಆರಾಮಾಗಿ ಕೊಡುತ್ತೆ, ನೀಟಾಗಿ ರೈಡರ್ನ ಕರ್ಕೊಂಡು ಹೋಗುತ್ತೆ ಅಂತ. ಬೇರೆ ಕಡೆ ಇಲ್ಲಿ ಕಾಲಲ್ಲಿದ್ರೆ ಕಾಲಲ್ಲಿ ಇರಿಟೇಟ್ ಆಗುತ್ತೆ, ಬೆವರು ನಿಂತ್ಕೊಂಡಾಗ, ಹೊಟ್ಟೆ ಕೆಳಗಿದ್ರೆ ಹಿಂಗ್ ಒತ್ಕೊಳ್ಳುತ್ತೆ, ಸೊ ಬೀಳ್ಸೋ ಚಾನ್ಸಸ್ ಇರುತ್ತೆ ಮೇಲೆ ಸವಾರನ. ಸೊ ಅದಕ್ಕೋಸ್ಕರ ಬೇಸಿಕ್ ಸುಳಿ ನೋಡೋದಷ್ಟೇ. ಅದ್ ಬಿಟ್ರೆ ಈಗ ನಮ್ಮ ಪರ್ಪಸ್ ರೈಡಿಂಗ್ ಇಲ್ಲ ಶೋಗೆ. ಸೊ ಶೋ ಅನಿಮಲ್ಸ್ಗೆ ಈಗ ನಾರ್ಮಲ್ ಆಗಿ ಸುಳಿಗಳನ್ನ ನೋಡ್ತಾ ಇಲ್ಲ. ಬಟ್ ನಾವು ಬೇಸಿಕ್ ಆಗಿ ಏನು ಜನರಲ್ ಆಗಿ ಫಾಲೋ ಮಾಡಬೇಕು ಅದು ಫಾಲೋ ಮಾಡ್ತಾ ಇದ್ದೀವಿ. ವಾರೆ ಬೇಟ.
ಈಗ ಒಳ್ಳೆ ಪೋಸ್ಟ್ ಕೊಡ್ತೀವಿ ಸರ್. ಸರ್, ಈಗ ಒಂದು ಕುದುರೆ ಶೋಕ್ ತೊಗೊಂಡ್ರೆ ಏನೇನು ನೋಡ್ತಾರೆ ಸರ್ ಕ್ವಾಲಿಫಿಕೇಶನ್ ಕುದುರೆ?
ಶೋನಲ್ಲಿ ಫಸ್ಟ್ ನೋಡೋದು ಕುದುರೆಗೆ ಸ್ಕಿನ್ ಕ್ವಾಲಿಟಿ ನೋಡ್ತಾರೆ. ನಾನು ಆಗಲೇ ಹೇಳ್ದಂಗೆ ಸ್ಕಿನ್ ಹೇಗಿದೆ, ನೀವು ಹೇಗೆ ಮಾಲಿಶ್ ಮಾಡಿದರೆ, ಹೇಗೆ ಸ್ಕಿನ್ನ ಬ್ರೈಟ್ ಆಗಿ ಇಟ್ಟಿದ್ದಾರೆ, ಅದು ಫಸ್ಟ್ ಪಾಯಿಂಟ್ ನೋಡ್ತಾರೆ. ಮತ್ತೆ ಹೂಫ್ ನೋಡ್ತಾರೆ, ಕುದುರೆ ಹೂಫ್ ಹೆಂಗಿದೆ, ಈಕ್ವಲ್ ಆಗಿದೆಯಾ ಏನೋ ಹೂಫು ಅಥವಾ ಅನ್ಈವನ್ ಆಗಿದೆಯಾ ಅದೆಲ್ಲ ನೋಡ್ತಾರೆ. ಮತ್ತೆ ಕುದುರೆ ಬೇಸಿಕ್ ವಾಕಿಂಗ್ ಸ್ಟೈಲ್ ನೋಡ್ತಾರೆ, ಕುದುರೆ ಹೇಗೆ ನಾರ್ಮಲ್ ಆಗಿ ವಾಕ್ ಮಾಡ್ತಾ ಇದೆಯಾ ಅಥವಾ ಲಿಂಪ್ ಮಾಡ್ತಾ ಇದಾ, ಇದೆಲ್ಲ ಬೇಸಿಕ್ ಆಗಿ ಶೋನಲ್ಲಿ ನೋಡ್ತಾರೆ. ಫಸ್ಟ್ ಶೋಗೆ ಎಂಟ್ರಿ ಆಗೋಕ್ ಮುಂಚೆನೆ ನಿಮ್ಗೆ ನೋಡೋದು ವೆಟ್ ಚೆಕ್ ಅಂತ. ವೆಟ್ ಚೆಕ್ ಅಲ್ಲಿ ಏನಂದ್ರೆ ಕುದುರೆ ಹೆಲ್ತ್ ಹೆಂಗಿದೆ, ಹಲ್ಲು ಹೆಂಗಿದೆ, ಹೂಫ್ ಹೆಂಗಿದೆ, ಅದು ವಾಕಿಂಗ್ ಹೆಂಗ್ ಮಾಡ್ತಾ ಇದೆ, ಅದ್ರಲ್ಲಿ ಪಾಸ್ ಆದ್ರೆ ಮಾತ್ರ ನಿಮ್ಗೆ ಕುದುರೆ ನೆಕ್ಸ್ಟ್ ಶೋಗೆ ಎಂಟ್ರಿ ಬರೋದು. ಶೋನಲ್ಲಿ ಏನೇನ್ ನೋಡ್ತಾರೆ ಅಂದ್ರೆ ಬೇಸಿಕ್ ನಾನು ಹೇಳ್ದಂಗೆ ಮಾರ್ವಾರಿ ಕ್ಯಾರೆಕ್ಟರ್ ಏನೇನಿದೆ, ಇಯರ್ ಟ್ಯಾಗ್ ಕರೆಕ್ಟ್ ಆಗಿ ಆಗ್ತಾ ಇದೆಯಾ, ಬಾದಾಮಿ ಏರಿಯಾ, ಆ ಮಾರ್ವಾರಿಗೆ ಏನೇನು ಕನ್ಫರ್ಮೇಷನ್ ಪ್ಯೂರಿಟಿ ಇರಬೇಕು ಅದು ಬೇಸಿಕ್ ಆಗಿ ನೋಡ್ತಾರೆ. ನಾನು ಹೇಳ್ದಂಗೆ ಕಾಲು ಸರಿಯಾಗಿ ಸ್ಟ್ರೈಟ್ ಆಗಿ ಇಟ್ಕೊಳತ್ತಾ ಅಥವಾ ಕ್ರಾಸ್ ಆಗಿ ಇಟ್ಕೊಳತ್ತಾ, ನಡಿಬೇಕಾದ್ರೆ ಕ್ರಾಸ್ ಆಗಿ ನಡೆಯತ್ತಾ, ಹಿಂದೆ ಬ್ಯಾಕ್ ಪೋರ್ಷನ್ಗೂ ಇದಕ್ಕೂ ಪ್ರಪೋರ್ಷನೇಟ್ ಕರೆಕ್ಟ್ ಆಗಿದೆಯಾ, ಮತ್ತು ಕುದುರೆ ತೀರಾ ದಪ್ಪನೂ ಇರಬಾರ್ದು, ತೀರಾ ಸಣ್ಣನೂ ಇರಬಾರ್ದು. ಈಗ ನಾವು ಎಕ್ಸಾಂಪಲ್ ಕೊಡಂಗಿದ್ರೆ ಈಗ ಜಿಮ್ ಕಾಂಪಿಟೇಷನ್ ಹೋಗೋರ್ಗು ನಾರ್ಮಲ್ ಜಿಮ್ ಹೋಗೋರ್ಗು ಡಿಫ್ರೆನ್ಸ್ ಇರುತ್ತೆ. ಸೊ ನಾರ್ಮಲ್ ಜಿಮ್ ಮಾಡಿ ನೀವು ಹೇಗೆ ನಾರ್ಮಲ್ ಬಾಡಿ ಮೇಂಟೈನ್ ಮಾಡ್ತೀರಾ ಅದು ಹೆಲ್ತಿ. ಸೊ ಶೋನಲ್ಲಿ ಇದೆಲ್ಲ ಬೇಸಿಕ್ ಆಗಿ ನೋಡಿ, ಎಷ್ಟು ಪ್ರಪೋರ್ಷನೇಟ್ ಆಗಿ ಎಲ್ಲೆಲ್ಲಿ ಮಸಲ್ ಡೆವಲಪ್ಮೆಂಟ್ ಇರಬೇಕು ಅಷ್ಟು ಕರೆಕ್ಟ್ ಆಗಿರಬೇಕು. ಮತ್ತೆ ಹಲ್ಲು ನೋಡ್ತಾರೆ ಕ್ಯಾಟಗರಿ ವೈಸ್. ನಮ್ಗೆ ಈಗ ಹಳ್ಳಿಕರಲ್ಲಿ ಶೋಗಳು ಮಾಡ್ತಾರಲ್ಲ, ಹಾಲಲ್ಲು ಎರಡಲ್ಲು ನಾಲ್ಕಲ್ಲು, ಅದೇ ಥರ ಸಿಮಿಲರ್ ಇದರಲ್ಲೂ ನಡೆಯುತ್ತೆ. ಬಟ್ ಇದರಲ್ಲಿ ಏನಂದ್ರೆ ಗಂಡು ಹೆಣ್ಣು ಸಪ್ರೇಟು ಮತ್ತು ಏಜ್ ವೈಸ್ ನಡೆಯುತ್ತೆ.
ಸರ್, ಒಂದು ಸ್ಟ್ಯಾಲಿಯನ್ನ ನಾವು ಸಾಕಬೇಕು, ಸೆಲೆಕ್ಟ್ ಮಾಡಬೇಕು ಅಂದ್ರೆ ಯಾವ ಥರ ಇರಬೇಕು ಸರ್ ಕ್ವಾಲಿಟೀಸು?
ಈಗ ಎಕ್ಸಾಂಪಲ್ ಒಂದು ಸ್ಟಾಲಿಯನ್ ತಗೋತೀನಿ ಅಂದ್ರೆ ಬೇಸಿಕ್ ಆಗಿ ಸ್ಟಾಲಿಯನ್ಗೆ ಏನಂದ್ರೆ ಹೆವಿ ಬೋನ್ ಸ್ಟ್ರಕ್ಚರ್ ಇರುತ್ತೆ. ನೀವೇನು ನೋಡ್ತೀರಾ, ಚೆಸ್ಟ್ ಫ್ರಂಟಲ್ಲಿ ಏನಿದೆ ಈ ಚೆಸ್ಟ್ ಅಗಲ ಇರಬೇಕು, ವಿಡ್ತಿರ್ಬೇಕು ಸ್ಟಾಲಿಯನ್ಗೆ, ತಿಂಗಕ್ಕೆ ಚೆನ್ನಾಗಿರುತ್ತೆ. ಹಿಂದೆ ಹೈಂಡ್ ಕ್ವಾರ್ಟರ್ ಗಟ್ಟಿ ಇರಬೇಕು. ಮತ್ತೆ ಅಲ್ಲಿ ಬೈಟು ಬೈಟ್ ಏನಂತಾರೆ ಅದು ಈಕ್ವಲ್ ಆಗಿ ನೀಟಾಗಿರ್ಬೇಕು. ಮೇಲೆ ಅಥವಾ ಕೆಳಗಡೆ ನಾವೇನು ದೌಡೆ ಅಂತೀವಿ ಅದು ಮೇಲೂ ಇರಬಾರ್ದು ಕೆಳಗೂ ಇರಬಾರ್ದು. ಸೊ ಇದು ಬೇಸಿಕ್ ಆಗಿ ನೋಡ್ತಾರೆ. ಅದಲ್ಲದೆ ನಾವು ಗಂಡು ತಗೊಂಡ್ರೆ ಟೆಸ್ಟಿಕಲ್ಸ್ ಅಂತಾರೆ, ಸಿಂಗಲ್ ಸೀಡು ಅಥವಾ ಸಿಂಗಲ್ ಟೆಸ್ಟಿಕಲ್ ಇರೋ ಗಂಡುಗಳನ್ನ ಪ್ರಿಫರ್ ಮಾಡುವುದು. ಯಾಕಂದ್ರೆ ಅದು ನೆಕ್ ಮರಿಗಳು ಅದನ್ನು ಸಿಂಗಲ್ ಟೆಸ್ಟಿಕಲ್ ಬರೋ ಚಾನ್ಸಸ್ ಇರುತ್ತೆ, ಬೈಟ್ ಔಟ್ ಇಲ್ಲಾಂದ್ರೆ ಹೆಣ್ಣು ಮರಿ ಹುಟ್ಟಿದ್ರೆ ಅದು ಕನ್ಸೀವ್ ಆಗಲ್ಲ, ಕವರಿಂಗ್ ಮಾಡಿದ ಗಂಡಿಂದ ಕನ್ಸೀವ್ ಆಗಲ್ಲ, ಈ ತರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಒಂದ್ಸತಿ ಅದನ್ನ ಕವರ್ ಮಾಡಿದ್ರೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಹೋಗುತ್ತೆ. ಸೊ ಇದು ಬೇಸಿಕ್ ಸ್ಟಾಲಿಯನ್ಗೆ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡೋದು. ಮತ್ತೆ ಬ್ಲಡ್ ಲೈನ್ ಮೋಸ್ಟ್ ಇಂಪಾರ್ಟೆಂಟ್, ಅದ್ರ ಅಪ್ಪ ಅಮ್ಮ ಯಾರು, ತಾತ ಯಾರು, ಅದ್ರ ಹಿಸ್ಟ್ರಿ ಏನು. ಸೊ ಇದೆಲ್ಲ ಮಾರ್ವಾಡಿಲಿ ಕನ್ಸಿಡರ್ ಮಾಡ್ತಾರೆ ಒಂದು ಸ್ಟಾಲಿಯನ್ಗೆ. ಮೇಜರ್ ಥಿಂಗ್ ಬೈಟ್ ಔಟ್ ಇರಬಾರ್ದು, ಸಿಂಗಲ್ ಟೆಸ್ಟಿಕಲ್ ಇರಬಾರ್ದು, ಮತ್ತೆ pure confirmation pure blood line ಇದ್ರೆ ಅದನ್ನ ಬ್ರೀಡಿಂಗ್ ಯೂಸ್ ಮಾಡಬಹುದು. And heavy structure, bone structure ನೋಡ್ತಾರೆ. ಹಿಂಗ್ ನೋಡಿದ್ರೆ ನೀವು ಹೂಫ್ ಸೈಜ್ ನೋಡಿದ್ರೆ ಇದ್ರದ್ದು ಆಲ್ಮೋಸ್ಟ್ ದೊಡ್ಡ ಕುದುರೆ ಸ್ಟಾಲಿಯನ್ಗೆ ಏನು ಹೂಫ್ ಸೈಜ್ ಇರಬೇಕು ಅದೇ ಸೈಜ್ ಇದೆ. ಸೊ ಹೂಫ್ ಸೈಜ್ ನೋಡಿದ್ರೆ ದೊಡ್ಡ ಕುದುರೆಗೆ ಏನಿರಬೇಕು ಹೂಫ್ ಸೈಜ್ ಆ ಥರ ಇದೆ. ಸೊ ರೇಸ್ ಕೋರ್ಸಲ್ಲಿ ಗೊತ್ತಿರತ್ತೆ ನಾಲ್ಕು ಅಥವಾ ಐದು ಸೈಜ್ ಅಂತಾರೆ. ದೊಡ್ಡ ಕುದುರೆಗೆ ಏನಾಗ್ತಾರಲ್ಲ ಆ ಸೈಜ್ ಇವನಿಗೆ ಮಿಲ್ಕ್ ಟೀತಲ್ಲಿ ಇಪ್ಪತ್ತೈದು ತಿಂಗಳಲ್ಲಿ ಬಂದಿದೆ. ಅದು major important breed stallion. So ಹುಟ್ಟೋ ಮರಿಗಳಿಗೂ ಹೂಫ್ ಚೆನ್ನಾಗಿ ಬರುತ್ತೆ, ಹುಟ್ಟೋ ಮರಿಗಳು ಬೋನ್ ಮತ್ತೆ ಹೆವಿ ಸೈಜಲ್ಲಿ ಕನ್ಫರ್ಮೇಷನ್, ಗುಡ್ ಕನ್ಫರ್ಮೇಷನ್ ಅಲ್ಲಿ ಬರುತ್ತೆ. ಬ್ಲ್ಯಾಕ್ ಕ್ಯಾಟ್
ಸಕ್ಕತ್ತಾಗಿದೆ ನೋಡವ, ಏನು ಲುಕ್ ನೋಡೋದು ಈಗ.
ಸರ್, ಈಗ ದಿನ ಯಾವ ಥರ ಮಾಲಿಶ್ ಮಾಡಿ ಮೇಂಟೈನ್ ಮಾಡೋದು ಸರ್ ಇದನ್ನ?
ಬೇಸಿಕ್ ಆಗಿ ನಾವು ಏನಂದ್ರೆ ಕುದುರೆಗಳು ಸಾಮಾನ್ಯ ಗಲೀಜ್ ಮಾಡ್ಕೊಂಡೇ ಮಾಡ್ಕೋತೇವೆ. ಯಾಕಂದ್ರೆ ರಾತ್ರಿ ಹೊತ್ತು ಏನಾಗುತ್ತೆ, ಫೀಡ್ ಎಲ್ಲ ತಿಂದ್ಮೇಲೆ ಕೂತ್ಕೊಳ್ತವೆ ಕೆಲವು ಕುದುರೆಗಳು. ಮರಿಗಳು ಆದ್ರೆ ಮಲ್ಕೋತವೆ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಕುದುರೆಗಳು ಮಲ್ಗಲ್ಲ ಅಂತ ತಿಳ್ಕೊಂಡಿವೆ. ಬಟ್ ಮರಿಗಳು ಮೂರು ವರ್ಷದೊಳಗಡೆ ಇರೋ ಮರಿಗಳು ಎಲ್ಲ ಮಲ್ಕೋತವೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಏನಿದೆ ಕರಾರ ಅಂತ ಬರುತ್ತೆ ಬರುತ್ತೆ ಸ್ಟೀಲ್ ಬ್ರಷ್, ಅದರಲ್ಲಿ ಮಣ್ಣಲ್ಲಿ ತೆಗೆದು ನಾರ್ಮಲ್ ಬ್ರಷ್ ಬರುತ್ತೆ, ಅದರಲ್ಲೆಲ್ಲ ಮಣ್ಣೆಲ್ಲ ಉಜ್ಜಿ ನೀಟಾಗಿ ಕ್ಲೀನ್ ಮಾಡ್ತಾರೆ. ಜಾಸ್ತಿ ಗಲೀಜಾಗಿತ್ತು, ಮಣ್ಣು ತೇವ ಆಗಿತ್ತು ಅಂದ್ರೆ ಅವಾಗ ಸ್ನಾನ ಮಾಡಿಸ್ಬಿಟ್ಟು ಪೆಂಡಿಂಗ್ ಅದು ಹೆಂಗೆ ಗಲೀಜಾಗಿರುತ್ತೆ ಅದ್ರ ಮೇಲೆ ನೋಡ್ಕೊಂಡು ಕ್ಲೀನಿಂಗ್ ಪ್ರೋಸೆಸ್. ಬಟ್ ಒನ್ಸು ಮಾಲಿಶ್ ಮಾಡಲೇಬೇಕು, ಅವಾಗಲೇ ನಿಮಗೂ ಅದಕ್ಕೂ ಬಾಂಡಿಂಗ್ ಡೆವಲಪ್ ಆಗುತ್ತೆ. ಅವನು ಮೇವು ಹಾಕ್ತಾ ಇರೋರು ದಿನ ಯಾರು ಮಾಲಿಶ್ ಮಾಡ್ತಾರೆ ಅವ್ರನ್ನ ಅದು ಜಾಸ್ತಿ ನಂಬತ್ತೆ, ಲಾಯಲ್ ಇರುತ್ತೆ ಅವ್ರಿಗೆ. ಓ ಗರ್ದನ್ಕ ಸೈಕಲ್ಲು ಬೆಲ್ಟ್. ಒಂದು ವಿಷಯಕ್ಕೆ ಬಂದರೆ ಡ್ರೈ ಫೀಡಲ್ಲಿ ರಾಗಿ ಹುಲ್ ಕೊಡ್ಬೋದು, ಭತ್ತದ ಹುಲ್ ಕೊಡದೇ ಇದ್ರೆ ಪ್ರಿಫರಬ್ಲಿ ಒಳ್ಳೆಯದು. ಅದು ಬಿಟ್ಟರೆ ಡ್ರೈ ಫೀಡಲ್ಲಿ ಮೂಫಲ್ಲಿ ಅಥವಾ ಶೇಂಗಾ ಹೊಟ್ಟು ಅಂತ ಅದು ನಮ್ಮ ಕಡೆ ಉತ್ತರ ಕನ್ನಡ ಕಡೆ ಸಿಗುತ್ತೆ, ಅದು ಕೊಟ್ಟರೆ ಇನ್ನೂ ಬೆಸ್ಟ್. ಅದ್ರಲ್ಲಿ ಗುಡ್ ಫ್ಯಾಟ್ ಕಂಟೆಂಟು. ಬಟ್ ಅದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಶೇಂಗಾ ಹೊಟ್ಟಲ್ಲಿ ಮಣ್ಣು ಏನಿರುತ್ತೆ ಅದು ಸಪ್ರೇಟ್ ಮಾಡಿ ಕೊಡಬೇಕು, ಚೆನ್ನಾಗಿ ಕ್ಲೀನ್ ಮಾಡಿ ಕೊಡಬೇಕು. ಯಾಕಂದ್ರೆ ಕುದುರೆಗೆ ಬಂದು ಸಿಂಗಲ್ ಇಂಟೆಸ್ಟೈನು, ಹಸು ಥರ ಮೆಲ್ಕ ಹಾಕಲ್ಲ. ಸೊ ಮಣ್ಣೇನಾರ ಒಳಗೆ ಹೋದರೆ ಕೋಲಿಕ್ ಅಂತಾರೆ, ಮಣ್ಣು ಹೋಗಿ ಒಳಗೆ ಕೆಟ್ಕೊಂಡ್ರೆ ಕುದುರೆಗಳು ಕೋಲಿಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಶೇಂಗಾ ಒಟ್ಟು ಹಾಕ್ಬೇಕಾದ್ರೆ ಮಣ್ಣನ್ನು ನೀಟಾಗಿ ಕ್ಲೀನ್ ಮಾಡಿ ಹಾಕಬೇಕು. ಯಾಕಂದರೆ ಸಿಂಗಲ್ ಇಂಟೆಸ್ಟೈನ್ ನಮಗೆ ಮನುಷ್ಯರಿಗೆ ಹೇಗಿರುತ್ತೋ ಸಿಂಗಲ್ ಇಂಟೆಸ್ಟೈನ್ ಅದೇ ಥರ ಮೆಲ್ಕ್ ಹಾಕಲ್ಲ ಕುದುರೆ. ಸೊ ಅದರಿಂದ ಕುದುರೆ ಏನೇ ಸಾಫ್ಟ್ ಫುಡ್ ಇದ್ರು ನೋಡ್ಕೊಂಡು ಮಾಡ್ಕೊಂಡು ಕೊಡಬೇಕು. ಮತ್ತು ಹೊಸ ಫೀಡ್ ಚೇಂಜ್ ಮಾಡ್ತೀನಿ ಅಂದ್ರೂ ನಿಧಾನಕ್ಕೆ ಇಂಟ್ರೊಡ್ಯೂಸ್ ಮಾಡಬೇಕು, ಒಂದೇ ಸತಿ ಇಂಟ್ರೊಡ್ಯೂಸ್ ಮಾಡ್ಬೋದು. ಸೊ ರಾಗಿ ಹುಲ್ ಕೊಡ್ಬೋದು, ಶೇಂಗಾ ಒಟ್ಟು ಕೊಡ್ಬೋದು, ಡ್ರೈಯಲ್ಲಿ ಡ್ರೈ ಲೂಸನ್ ಕೊಡ್ಬೋದು, ಡ್ರೈ ರೋಡ್ಸ್ ಕೊಡ್ಬೋದು, ಇದಿಷ್ಟು ಕೊಡ್ಬೋದು. ಭತ್ತದ not preferably ಒಳ್ಳೇದಲ್ಲ ಕುದುರೆಗಳಿಗೆ. ನೀವು ಹೆದರ್ಕೊಂಡು ಜಾವ್ ಊಟ.
ಮೇಲ್ ಬಂದ್ಬಿಡ್ತಾರೆ. ಸೊ ಹಸಿರು ಹಸಿರು ಹುಲ್ಲಿಗೆ ಬಂದರೆ ಗರ್ಕೆ ಹುಲ್ಲು ಒಣಗಿದ್ದು ಕರ ಕೊಡ್ಬೋದು, ಹಸಿರು ದರ ಕೊಡ್ಬೋದು, ಎರಡು ಕೊಡ್ಬೋದು. ಅದು ಬಿಟ್ಟರೆ ಹಸಿರು ಲೂಸನ್ನು ಕುದುರೆ ಮೆಂತ್ಯ ಅಂತಾರೆ, ಅದನ್ನು ಕೊಡ್ಬೋದು. ಇನ್ನು ಅದು ಬಿಟ್ಟರೆ ಸೀಮೆ ಹುಲ್ಲು ಪ್ರಿಫರಬ್ಲಿ ಬೇಡ, ಯಾಕಂದರೆ ಸೀಮೆ ಹುಲ್ಲಿನಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಕಡಿಮೆ ಮಾಡುತ್ತೆ ಕುದುರೆಗಳಿಗೆ. ಹಂಗೂ ಕೊಡಲೇಬೇಕು, ನಾವು ಬೇರೆ ಹುಲ್ ಜೊತೆ ಮಿಕ್ಸ್ ಮಾಡ್ಕೊಡ್ತೀವಿ ಅಂದರೆ ಒಂದಿನ ಡ್ರೈ ಮಾಡಿ ಸೀಮೆ ಹುಲ್ಲು ಮಿಕ್ಸ್ ಮಾಡಿ ಹಸಿರು ಹುಲ್ ಜೊತೆ ಕೊಡ್ಬೋದು. ಪ್ರಿಫರಬ್ಲಿ ಕುದುರೆಗೆ ಒಳ್ಳೇದು ಅಂದರೆ ಗರ್ಕೆ ಹುಲ್ಲು ಹಸಿರಲ್ಲಿ, ಬೇರೆ ಯಾವುದು ಗ್ರೀನ್ ಪೌಡರು ಬೆಸ್ಟ್ ಅಲ್ಲ. ಗರ್ಕೆ ಹುಲ್ಲು, ಲೂಸನ್ನು, ರೋಡ್ಸ್, ಇದು ಮೂರು ಹಸಿರು ಹುಲ್ಲಲ್ಲಿ.
ಹಾರ್ಸ್ ಇನ್ಫೋ ರೀಲ್ಸ್ಗಾಗಿ ಪೇಜ್ನ ಫಾಲೋ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಹಾರ್ಸ್ ಲವರ್ ಆಗಿರೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.